ನೀವು ಹೋಗಿ, ನೀವು ನಿನ್ನ
ಎಲ್ಲ ಬರತ್ತಾರ ಪಾಪ ಅವ್ರು.
ಅದ ಅವ್ರು ಇಟ್ಕೊಂಡಾರ.
ಈಗ ಮಳಿ ನಿಂತೈತ್ರಪ್ಪ, ಮಳಿ ನಿಂತೈತ್ ನೋಡ್ರಿ ಈಗ. ಯಾಕೆ ಬಾಕ?
ಕಡಿ ಬಿಡಿ ಸೆಲ್ಲಿ ಒಂದೆರಡು ತರಸ್ರಿ ಕರ್ನ.
ಮಳಿ ಬಂತಂದ್ರೆ
ಸಾಗರ ಆಫೀಸ್.
ಮಳಿ ಬಂತ.
ಶಲ್ಯ ಇಲ್ಲಿ ಎಡೆ ಎಲ್ಲಿ ಇಲ್ಲ
ಒಂದು ನಿಮಿಷ.
ಬರ್ಲಿ ಆ ಕಡೆ.
ಏ ಅಣ್ಣ, ಅಜ್ಜಿಕ್ರಿ ಬಂತಂದ್ರೆ ಮತ್ತೆಲ್ಲ ಹಾಳಕತ್ ಬಾ. ಅಜ್ಜಿ ನಡ್ಬರ್ಕ್ ಬಾ ಅಜ್ಜಿ.
ನೀನು ಬರಲಿ.
ಇಲ್ಲ, ಅಂದ್ರೆ ಇವ್ರ ಅಜ್ಜಿ ಜೊತೆ ಯಾರು ಇರ್ತಾರೆ ಈಗ ಮನ್ಯಾಗ?
ಯಾರಿಲ್ರಿ.
ಒಬ್ಬಾಕೆ ಇರ್ತಾಳ? ಏ ಇಲ್ರಿ. ಯಾರು?
ನೀ
ಅಜ್ಜಿ ಜೊತೆ ಯಾರು ಇರ್ತಾರೆ?
ಅವ್ರು ಯಾರಿಲ್ರಿ ಅಜ್ಜಿ.
ಮತ್ತು ಮಗ, ಇವ್ ಮಗ.
ಅಣ್ಣ, ಅಜ್ಜಿಗೆ ತಿನ್ನಿಸ್ರಿ.
ಏ
ಕಿಚ್ಚ ಸುದೀಪ್ ಅವ್ರಿಗೆ, ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರಿಗೆ.
ಹಾಂ, ಹೋಗ್ರಿ ಒಳಗೆ. ಹಾಂ, ಹೋಗ್ರಿ.
ಆ.
ಮೊದಲನೇಗೆ ನಮ್ಮ ಪ್ರೀತಿ ನೆಚ್ಚಿನ ನಾಯಕರಾದಂಥ ನಮ್ಮ ಕಿಚ್ಚ ಸುದೀಪಣ್ಣ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ವಿಶೇಷ ಶುಭಾಶಯಗಳನ್ನು ತಿಳಿಸುತ್ತೇನೆ. ಕಿಚ್ಚ ಸುದೀಪಣ್ಣ ಹುಟ್ಟುಹಬ್ಬದ ಅಂಗವಾಗಿ ವರ್ಷ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಈ ವರ್ಷ ಈ ಅನಾಥ ಮಕ್ಕಳಿಗೆ ಒಂದು ಮನೆ ಕಟ್ಟಿಕೊಡುವಂಥ ಕಾರ್ಯಕ್ರಮ ಮಾಡೇನ್ರಿ. ಹಿಂದಿನ ವರ್ಷ ಒಂದು ಬೋರ್ವೆಲ್ ಕಾರ್ಯಕ್ರಮ ಮಾಡಿದ್ವಿ. ನಾವು ಏನಿಲ್ಲ ರೀ, ನಮ್ಗೆ ಯಾಕೆ ಈ ಥರ ನಾವು ಕೆಲಸ ಕಾರ್ಯಗಳು ಮಾಡ್ತೀವಿ ಅಂತಂದರೆ, ನಮ್ಮ ಕಿಚ್ಚ ಬಾಸ್ ಯಾವ ಥರ ಇರ್ತಾರೆ ಆ ಥರ ನಾವು ಇರ್ತೀವಿ ರೀ. ಮತ್ತು ನಾವು ಕಿಚ್ಚ ಬಾಸ್ ಅವ್ರ ಒಂದೊಂದು ಮಾತುಗಳು ನಾವೆಲ್ಲ ಕೇಳ್ಕೊಂಡು ಅವ್ರು ಅವ್ರು ಯಾವ ಥರ ಮಾತಾಡ್ತಾರಲ್ಲ ಅವಂಗೆಲ್ಲ ಜೀವನದಾಗ ನಾವು ಅದನ್ನೆಲ್ಲ ಇದು ಮಾಡಿಕೊಂಡು ನಾವು ಹಿಂಗೆ ಇಂಥದ್ದು ಕಾರ್ಯಗಳು ಮಾಡ್ತೀರಣ್ಣ. ಎಲ್ಲರಿಗೂ ಹೇಳೋಕೆ ಏನು ಬಯಸ್ತೀವಿ ಅಂತಂದರೆ, ಎಲ್ಲೋ ಕೋಟಿ ಕೋಟಿ ಇಟ್ಟು ಕೊಡ್ಸೋಕ್ಕಿಂತ ನಾಲ್ಕು ಮಂದಿಗೆ ಹೆಲ್ಪ್ ಆಗೋಂಥ ಕೆಲಸ ಮಾಡಿರಿ, ಅನುಕೂಲ ಮಾಡಿರಿ, ಬಡ್ರಿಗೆ ನೋಡಿರಿ ಅಂತ ಹೇಳಕ್ಕೆ ಬಯಸ್ತೀನಿ ಅಣ್ಣ. ಮತ್ತು ಇನ್ನೂ ಕೆಲವೊಂದು ವಿಷಯಗಳು ಅದಾವಣ್ಣ, ಬಟ್ ಮೀಡಿಯಾ ಮಕ್ ಅದು ಮಾತಾಡೋಕೆ ಸ್ವಲ್ಪ ಕಷ್ಟ ಆಗತ್ತಣ್ಣ. ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ ಅಣ್ಣ. ಬಟ್ ಈಗ ನಮ್ಮ ಕಿಚ್ಚ ಬಾಸ್ ಹುಟ್ಟುಹಬ್ಬದ ಅಂಗವಾಗಿ ಈ ಅನಾಥ ಮಕ್ಕಳಿಗೆ ಒಂದು ಮನೆ ಕಟ್ಕೊಳ್ಳೋ ಕಾರ್ಯಕ್ರಮ ಮಾಡಿದೇವಣ್ಣ. ಸುಮಾರು ಒಂದು ಒಂಬತ್ತು ಮಕ್ಕಳಿದಾರಣ್ಣ. ಅಪ್ಪನಿಲ್ಲ ಅಮ್ಮನಿಲ್ಲ, ಸಣ್ಣ ಸಣ್ಣ ಮಕ್ಕಳಿದಾರಣ್ಣ. ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಇಂಥ ಸಣ್ಣ ಸಣ್ಣ ಮಕ್ಕಳಿದಾರಣ್ಣ. ಅವು ಕಡು ಬಡತನ ನೋಡಿ ನಮ್ಗೆ ಮನಸ್ಸು ತಾಳ್ದಾರ್ಕ ಆಗ್ಯಾನ. ಅವ್ರು ಕಿಚ್ಚ ಬಾಸ್ ಬರ್ತಡೇ ಅಂಗವಾಗಿ ಒಂದು ಗಿಫ್ಟ್ ಕೊಡ್ಬೇಕಲ್ಲ ಆ ಮಕ್ಕಳಿಗೆ ಮನೆ ಅಂತ ಹೇಳ್ಕಾರಣ. ಆ ಮಕ್ಕಳಿಗೆ ಮತ್ತು ಅಜ್ಜಿಗೆ ಆತನ ಆ ಅವ್ರಿಗೆ ಈ ಒಂದು ಮನೆ ಕಟ್ಟಿ ಕೊಡೋ ಮುಖಾಂತರ ಒಂದು ಗಿಫ್ಟ್ ಕೊಟ್ಟೇವಣ್ಣ ಅವ್ರಿಗೆ ಬಾಸ್ ಬರ್ತಡೇ ದಿನ.
ಅಂದ್ರೆ ಇದಕ್ಕಿಂತ ಮುಂಚೆ ಮನೆ ಇರಲಿಲ್ಲ ಅವ್ರಿಗೆ.
ಎಲ್ಲ ಏನು ಹಾಕಿ
ಎಲ್ಲ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂತಂದ್ರೆ, ಒಂದು ಚಲೋ ಕೆಲಸ ಕಾರ್ಯಗಳನ್ನು ಮಾಡಿರಿ. ಫೋನ್ ಸಿಕ್ಕೈತೆ ಬಾ ಅಂತ ಹೇಳ್ಕಾರ ಸಿಕ್ಕ ಸಿಕ್ಕದ ಕಮೆಂಟ್ಗಳು, ಸೋಷಿಯಲ್ ಮೀಡಿಯಾದ ಕಮೆಂಟ್ ಮಾಡೋದು, ರಾಂಗ್ ಕಮೆಂಟ್ ಮಾಡೋದು, ಆ ಹೀರೋ ಅಂತಂದು ಈ ಹೀರೋ ಹಚ್ಚೋದು, ಇವ್ನ್ ತಂದು ಅವ್ಗೆ ಹಚ್ಚೋದು, ಇಂಥ ಕೆಲಸ ಕಾರ್ಯಗಳು ಮಾಡಬೇಡ್ರಿ. ನಿನ್ನೆ ನಮ್ಮ ಕಿಚ್ಚ ಬಾಸ್ ಒಂದು ಮಾತು ಹೇಳಿದಾರೆ ನೋಡ್ರಿ, ಯಾರೇ ಏನೋ ಬೇಕಾದಂಥ ಕೆಟ್ಟ ಕಮೆಂಟ್ಗಳು ಮಾಡಿದ್ರೆ ರಿಪ್ಲೈ ಮಾಡಕ್ಕೆ ಹೋಗ್ಬೇಡ್ರಿ. ಆ ರಿಪ್ಲೈ ಮಾಡ್ತೀನಿ ಅಂತಂದ್ರೆ ಅದಕ್ಕೆ ಕೊಡೋ ಟೈಮ್ನು ಬೇರೆ ಕೆಲಸಕ್ಕೆ ಕೊಡ್ರಿ ಅಂತೇಳಿ ನಿನ್ನೆ ಹೇಳಿದಾರೆ ರೀ. ಸೊ ಅಂಥ ಮಾತುಗಳು ನಾವೆಲ್ಲ ಜೀವನದಾಗ ಅವರು ತಿಳ್ಕೊಂಡು ಇಂಥ ಕೆಲಸ ಕಾರ್ಯಗಳು ಮಾಡ್ತೀವನ್ನ. ಮತ್ತು ಕೆಲಸ ಕಾರ್ಯಗಳು ಅಂತಂದ್ರೆ ಯಾರು ಇಂಥವು ಇಂಥ ಕೆಲಸಕ್ಕೆ ಯಾರೋ ಒಂದು ಒಂದು ನೂರು ರೂಪಾಯಿ ಬರಂಗಿಲ್ಲ ನಿನ್ನ ಮುಂದೆ. ಬಟ್ ನಮ್ಮ ಇವರೊಬ್ರು ನಮ್ಮ ಫ್ರೆಂಡ್ ಸುನಿಲ್ ಅಂತ ಹೇಳ್ಕಾರಣ, ಬಟ್ ಇಂಥ ಕೆಲಸ ಕಾರ್ಯಗಳನ್ನ ನೋಡ್ಕಾರ ಇವರು ಸ್ವಲ್ಪ ಸಾಥ್ ಕೊಟ್ಟರು, ಸಪೋರ್ಟ್ ಕೊಟ್ರಣ, ಅವ್ರಿಗೂ ನಾವು ತುಂಬ ಆಭಾರ ಇರ್ತಾನ.
ಅವ್ರೇನು ಮನೆ ಮೊದ್ಲು ಮನೆ ಇರಲಿಲ್ಲ?
ಮೊದಲು ಮನೆ ಇತ್ತನ, ಬಟ್ ಬೇರೆದವ್ರ ಮನ್ಯಾಗ ಇದ್ರಣ, ಬೇರೆದವ್ರ ಮನ್ಯಾಗಿದ್ರಣ.
ಅವ್ರ ಸ್ವಂತ ಮನೆ ಇಲ್ಲ.
ಆ ಮನೆ ಮಳೆ ಬಂದ್ರೆ ಹಿಂಗೆ ಮ್ಯಾಲ ಕೆಳಗೆ ಹೋಗ್ತಿರ್ತಾರೆ ಹಿಂಗೆ ಹಿಂಗೆ. ಆ ಮುಂದಿನ ಸೆಡ್ ಇತ್ತಾನ, ಅದೆಲ್ಲ ಸೆಡ್ ಟೈಪ್ ಅವು ಇದನ್ನ ಹಾಕೊಂಡ್ರಣ ಅವ್ರ ಮುಂದೆ ಅವು ಪತ್ರ ಅಣ್ಣ, ಹಳಿ ಪತ್ರಗಳು. ಜೋರು ಮಳೆ ಬಂದ್ರೆ ಗಾಳಿ ಬಂದ್ರೆ ಹಿಂಗೆ ಹೋಗೋದು ಹಿಂಗೆ ಬರೋಗ್ತಿತ್ತಾನ. ನಾ ಒಂದು ಸಲ ನೋಡಿದ್ ನಾನು ಅದನ್ನು, ನಾನು ನೋಡಿದ್ನಿ. ಅದನ್ನು ನೋಡಿಕೊಂಡು ಸೊ ಕಿಚ್ಚ ಬಾಸ್ ಬರ್ತಡೇ ಅಂಗವಾಗಿ ಇವ್ರಿಗೆ ಮನೆಗೆ ಗಿಫ್ಟ್ ಕೊಡಬೇಕಲ್ಲ ಅಂತ ಅವಾಗ ನಂಗೆ ಮನಸ್ಸಿನಾಗ ಬಂದಿತ್ತಾನ. ಸೊ ಅದನ್ನ ನೋಡ್ಕೊಂಡು ಬಾಸ್ ಹುಟ್ಟುಹಬ್ಬದ ಅಂಗವಾಗಿ ನಾನು ಬರಲಿ ಬರಲಿ ಬೇಗ ಬರಲಿ ಬೇಗ ಬರಲಿ ಅಂತ ಕಾಯ್ತಿದ್ದಾನ. ಬಾಸ್ ಬರ್ತಡೇದ ಸೆಪ್ಟೆಂಬರ್ ಎರಡನೇ ತಾರೀಕು ಬಂತ. ಆಗಸ್ಟ್ ಮನೆಗೆ ಆಗಸ್ಟ್ ಹದಿನೈದು ಸ್ಟಾರ್ಟ್ ಮಾಡಿದ್ದೆವನ. ಆಗಸ್ಟ್ ಹದಿನೈದು ಚಾಲೂ ಮಾಡಿದ್ದು ಕಂಟಿನ್ಯೂ ಒಂದು ವಾರ ಹೆವಿ ಇದು ಬಿತ್ತನ ಮಳೆನ, ಹೆವಿ ಜೋರು ಮಳೆ ಆತನ. ಆದ ಕಾರಣಕ್ಕಾಗಿ ಒಂದೇ ವಾರದಾಗ ಮನೆ ಕಂಪ್ಲೀಟ್ ಮಾಡಿದವನ. ಅದು ಗ್ಯಾಪ್ ತೊಗೊಂಡು ಒಂದು ವಾರದಾಗ ಮನೆ ಕಟ್ಟಿ ಇವತ್ತು ಸೆಪ್ಟೆಂಬರ್ ಎರಡನೇ ತಾರೀಕು ಕಿಚ್ಚ ಬಾಸ್ ಹುಟ್ಟುಹಬ್ಬದ ಅಂಗವಾಗಿ ಬರ್ತಡೇ ದಿನ ಮನೆ ಗ್ರ್ಯಾಂಡ್ ಓಪನಿಂಗ್ ಮಾಡ್ಬೇಕಂತ ಅನ್ಕೊಂಡಿದ್ದೀವನ. ದೇವ್ರ ಆಶೀರ್ವಾದ ಮತ್ತು ಕಿಚ್ಚ ಬಾಸ್ ಆಶೀರ್ವಾದದಿಂದ ಇವತ್ತು ಮನೆ ಓಪನಿಂಗ್ ಮಾಡಿದವನ ಹೆವಿ ಖುಷಿ ಐತನ.
ನಿಮ್ಮ ಹೆಸರು?
ನಮ್ಮ ಹೆಸರು ಆದಿಶೇಷ ನಾಯ್ಕ್ ಅಂತ, ಬೆಳಗಾವಿನ.
ಈಗ
ಈಗ ಒಳ್ಳೇದಾಗೈತೆ ರೀ. ಎಲ್ಲ ನಮ್ಗೆ ಪುಣ್ಯ ಮಾಡಿದಾನಪ್ಪ, ಅವ್ನ್ಗೆ ಧರ್ಮ ಹತ್ತಲಿ, ಅವ್ನ್ಗೆ ಪುಣ್ಯ ಬರಲಿ. ಎಲ್ಲ ನಮ್ಗೆ ಒಳ್ಳೇದು ಮಾಡಿಕೊಟ್ಟಪ್ಪ. ನಮ್ಮನ್ನು ಹಾದಿ ಪಾಲ ಬೀದಿ ಪಾಲ ಅಡ್ಡಾಡ್ತಿದ್ವಿ ಮಕ್ಕಳು ಮಕ್ಕಳ ಮರಿ ನಾವು ಅದನ್ನ ಎಲ್ಲಿ ಬೇಕಾದಲ್ಲಿ ದುಡ್ಕೊಂಡು ಬಂದು ಹಾಕಿ ಜೋಪಾನ ಮಾಡಿದನು ಮಗನ. ಅತ್ತ ಈಗ ಎಲ್ಲರೂ ನಮ್ಗೆ ಕಳ್ಕಳಿ ಮಾಡಿ ನಮ್ಮನ್ನು ಚಂದ ಮಾಡಿ ಮನೆ ಕಟ್ಟಿಕೊಟ್ಟು ನಮ್ಮನ್ನು ಚಂದವಾಗಿ ಎಲ್ಲ ಇದನ್ನು ಮಾಡಿ ಓಪ್ನಿಂಗ್ ಮಾಡಿ ಕೊಟ್ಟು ಬಿಟ್ಟಾರೆ.
ಮೊದಲು ಎಲ್ಲಿದ್ರ ಅಜ್ಜಿ ನೀವು?
ಮನೆ ಬೇರೆದವ್ರ ಮನ್ಯಾಗ ಇದ್ದೀವಪ್ಪ. ಎಲ್ಲಿ ಅವ್ರು ಯಾ ಬ್ಯಾಡ ಅಂತಾರೆ ಅಲ್ಲಿ ಹೋಗಿ ಬಿಡೋದು, ಮತ್ತು ಬೇರೆ ಕಡೆ ಹೋಗೋದು, ಹಿಂಗೆ ಮಾಡಿ ಬೇರೆ ಕಡೆನೇ ಇದ್ದೀವಿ ರೀ. ಅಪ್ಪ ಅಮ್ಮ ತೀರ್ಕೊಂಡು ನಾಲ್ಕು ವರ್ಷ ಆತು ರೀ.
ಎಷ್ಟು?
ನಾಲ್ಕು ವರ್ಷ ಆದ್ರೆ ಹಿಂಗೆ ಮಾಡ್ಕೊಂತ ಅಡ್ಡಾಡಿದೆವು ರೀ.
ಎಷ್ಟು ಹುಡುಗರು ಅದಾರಮ್ಮ?
ಒಂಬತ್ತು ಜನ ಅದಾರೆ ರೀ.
ಅವ್ರಿಗೆ ಅಪ್ಪ ಅವ್ವ ಇಲ್ಲ?
ಅಪ್ಪ ಇಲ್ಲ ರೀ, ಅಮ್ಮನೂ ಇಲ್ಲ ರೀ.
ಇವ್ ನೀವೇ ನೋಡ್ಕೋತೀರ ಅವ್ರು?
ನಾನು ನೋಡ್ಕೊತೀನಿ ರೀ. ನಾನು ಮಗಳ ಮಗಳು ರೀ.
ಹ್ಞೂ
ಹ್ಞೂ.
ಮಕ್ಕಳು ಅಂಥೇಳಿ ಎಲ್ಲನೂ ನಾನು ಮಕ್ಕಳು ಅಂಥೇಳಿ ನೋಡ್ಕೊತೀನಿ ರೀ.
ಎಷ್ಟು ವರ್ಷದಿಂದ ಬೇರೆದವ್ರ ಮನೆಗಿದ್ರಿ?
ಈಗ ಭಾಳ ವರ್ಷ ಆತು ರೀ. ಅವರು ಲಗ್ನ ಆದ್ರೂ ಅವ್ರು ಬೇರೆದವ್ರ ಮನ್ಯಾಗನ ಅದಾರೆ ರೀ.
ಹಾಂ.
ಅವ್ರ ಅವ್ವ ಅಪ್ಪ ಅದಾರ ಖರೆ, ಅವ್ರ ಅಣ್ಣ ತಮ್ರು ಅದಾರು. ಅವ್ರು ಒಟ್ಟು ನಾಲ್ಕು ಜನ ಮನೆ ಕಟ್ಟಿದಾರೆ ರೀ.
ಹ್ಞೂ.
ಆದ್ರೆ ನಮ್ಗೆ ಇರಾಕೆ ಜಾಗ ಇಲ್ಲ. ಈ ಜಾಗ ಅಟ್ ಬಂದೈತೆ ರೀ ಅವ್ರ ಹೆಸರಲ್ಲಿ.
ಹ್ಞೂ.
ಆ ಜಾಗದಾಗ
ನಿಮ್ಮ ಮಗಳು ತಿರ್ಕೊಂಡು ಎಷ್ಟು ವರ್ಷ ಆಯ್ತ್ರಮ್ಮ?
ಸರಿ, ಹೇಳ್ತಾರೆ.
ನಾಲ್ಕು ವರ್ಷ ಆತು ರೀ. ನಾಲ್ಕು ವರ್ಷ ಆತು ರೀ. ನಾಲ್ಕನೇ ಅವ ಮೂರನೇ ವರ್ಷ ಆತು ರೀ ಅಪ್ಪ ತೀರ್ಕೊಂಡು.
ಹ್ಞೂ.
ಅವ ನಾಲ್ಕು ಆಕೆ ನಾಲ್ಕು ವರ್ಷ ರೀ, ಆಕೆ ಅವ ಮೂರನೇ ವರ್ಷ ರೀ ತೀರ್ಕೊಂಡು. ಆದ್ರೂ ಅವ್ರ ಮನೆ ಕಟ್ಟಿಲ್ಲ ರೀ. ಮದುವೆ ಆದಾಗಿಂದ ಹಿಂಗೆ ಮಂದಿ ಮನೆ ಮಂದಿ ಮನೆ ಅಲ್ಲಿ ದುಡಿದ ಇಲ್ಲಿ ದುಡಿದ ತಿನ್ನೋದು ಮಾಡಿರಿ.
ಹ್ಞೂ.
ಮತ್ತು ಈಗ ಎಲ್ಲ ಸತ್ತು ಹೋದ ಬಳಿಕ ಮಕ್ಕಳೆಲ್ಲ ಅನಾಥ ಆದವು ರೀ.
ಹ್ಞೂ. ಹ್ಞೂ.
ಅನಾಥ ಆಗ ಅಂತಲೇ ನಾನು ಇಲ್ಲಿ ನಿಂತು ಕೆಲಸ ಅವನ್ನ ಜೋಪಾನ ಮಾಡಿದ್ದೀನಿ ರೀ ಸರ್.
ಹ್ಞೂ. ಏನು ಹೇಳಕ್ಕೆ ಬಯಸ್ತೀರಿ ಅವ್ರಿಗೆ?
ಏನು ರೀ ಅವ್ರು ಏನು ಮನೆ ಕಟ್ಟಿದ ನನ್ನ ಕಳ್ಕಳಿ ಮಾಡಿದಾನ್ರಲ್ಲ, ಅವ್ನಿಗೆ ಪುಣ್ಯ ಬರಲಿ. ಅವ್ನ ಮಕ್ಕಳ ಮರಿಗೆ ಇನ್ನೂ ಮಟ್ಟ ಏನು ಆಗೋದು ದೇವ್ ದೇವ್ರು ಇನ್ನೂ ಅಟ್ ಒಳ್ಳೇದು ಮಾಡಲಿ.
ಓಕೆ.
ಹ್ಞೂ.
ಹಾಂ, ಇನ್ನೊಂದು ಹೇಳ್ತೀನಿ ಅಣ್ಣ.
ನಿಮ್ಮ ಹೆಸರು?
ನಿಮ್ಮ ಹೆಸರೇನು?
ನನ್ನ ಹೆಸರು ರತ್ನವ್ವ ರೀ, ರತ್ನವ್ವ ಚಂದೂರಿ. ನಾನು ಒಂದು ಊರಿಂದ ಊರಿಗೆ ಮಗಳನ್ನ ಕೊಟ್ಟೀನಿ ರೀ. ಮಗಳು ಕೊಟ್ಟದ್ದು ತಪ್ಪಿಗಾಗಿ ನಾನು ಮಕ್ಕಳಿಗೆಲ್ಲ ಜೋಪಾನ ಮಾಡಿದ್ದೀನಿ ರೀ.
ಓಕೆ. ಏನಂದ್ರೆ?